Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ. ಕಾರಿನ ಲೈಟುಗಳ ಬೆಳಕಿಗೆ ಸಿದ್ಧಾರ್ಥ್ ಮುಖ ಕ್ಲಿಯರ್ ಆಗಿ ಕಾಣಿಸುತ್ತಿದ್ದರೆ ಮಹೇಶ್ ತುಟಿಗಳು ಸಣ್ಣಗೆ ಹರಳಿದವು. ನಿಧಾನವಾಗಿ ಕಾರನ್ನು ಹಿಂದಕ್ಕೆ ಡ್ರೈವ್ ಮಾಡಿ ಸಿದ್ಧಾರ್ಥ್ ಕಾರಿನ ಮುಂದೆ ನಿಲ್ಲಿಸಿ ಕಾರು ಇಳಿದನು. ಫೋನ್ ಇಟ್ಟು ಈ ಕಡೆಗೆ ತಿರುಗಿದ ಸಿದ್ಧಾರ್ಥ್ ಎದುರಿಗೆ ಮಹೇಶ್ನನ್ನು ನೋಡಿ ಆಶ್ಚರ್ಯಪಟ್ಟನು. ಆಯ್ ಮಹೇಶ್, ನೀನೇನು ಇಲ್ಲಿ ಎಂದು ಕೇಳಿದನು ಶೇಕ್ ಹ್ಯಾಂಡ್ ಕೊಡುತ್ತಾ. ಮಹೇಶ್ ಕೈ ಮಿಲಾಯಿಸಿ ಆತ್ಮೀಯತೆಯಿಂದ ಹಕ್ಕೊಟ್ಟು, ಮನೆಗೆ ಹೋಗುತ್ತಿದ್ದರೆ ನೀನು ಕಾಣಿಸಿ ನಿಂತೆ, ಏನಾಯಿತು ಎಂದು ಕೇಳಿದನು ಓಪನ್ನಲ್ಲಿ ಇದ್ದ ಬ್ಯಾನೆಟನ್ನು ನೋಡುತ್ತಾ. ಟ್ರಬಲ್ ಕೊಟ್ಟಿದೆ, ಡ್ರೈವರ್ ಬೇರೆ ಕಾರನ್ನು ತೆಗೆದುಕೊಂಡು ಬರ್ತಿದ್ದಾನೆ ಎನ್ನುತ್ತಾ ಸಿದ್ಧಾರ್ಥ್ ಬ್ಯಾನೆಟ್ ಕ್ಲೋಸ್ ಮಾಡಿದರೆ ಆಗ ಕಾಣಿಸಿದಳು ಸಾಕ್ಷಿ ಮಹೇಶ್ಗೆ. ಆಕೆ ಸಾಕ್ಷಿನಾ ಎಂದು ಮಹೇಶ್ ಸಿದ್ಧಾರ್ಥ್ ಕಡೆ ನೋಡುತ್ತಿದ್ದರೆ, ಆ ಹೌದು ಎಂದನು ಸಿದ್ಧಾರ್ಥ್ ಸಣ್ಣಗೆ ನಗುತ್ತಾ. ಮಹೇಶ್ ಸಣ್ಣಗೆ ಸ್ಮೈಲ್ ಕೊಟ್ಟು, ಡ್ರೈವರ್ ಬರುವುದಕ್ಕೆ ಟೈಮ್ ಹಿಡಿಯುತ್ತದೆ ಅಲ್ವಾ, ಆಕೆ ನಾರ್ಮಲ್ ವ್ಯಕ್ತಿ ಸಹ ಅಲ್ಲ, ಬನ್ನಿ ನಾನು ಡ್ರಾಪ್ ಮಾಡ್ತೀನಿ ಎಂದನು. ಕಾರಿನಲ್ಲಿದ್ದ ಸಾಕ್ಷಿಗೆ ಮಾತುಗಳು ಕೇಳಿಸದೇ ಇದ್ದರೂ ಮಾತನಾಡಿಕೊಳ್ಳುತ್ತಿರುವ ಇವರಿಬ್ಬರನ್ನು ಸೈಲೆಂಟಾಗಿ ನೋಡುತ್ತಿದ್ದಾಳೆ. ಸಿದ್ಧಾರ್ಥ್ ಸಂದೇಹಿಸುತ್ತಿದ್ದರೆ, ಓ ಸಾರಿ ಸಿದ್ದು, ಮರ್ತೋದೆ, ಮನೆಯವರು ಯಾರಾದರೂ ನೋಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಲ್ವಾ ಎಂದು ಹೇಳುತ್ತಿದ್ದರೆ, ಅದೇನೂ ಇಲ್ಲ ಮಹೇಶ್, ನೀನು ಯಾರು ಅಂತ ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲ, ನೋಡಿದರೂ ಗುರುತು ಹಿಡಿಯುವುದಿಲ್ಲ, ಆದರೂ ಗೊತ್ತಾಗಬೇಕಾದ ಸಮಯ ಬಂದರೆ ನಾವು ಬಚ್ಚಿಡಬೇಕು ಅಂತ ನೋಡಿದರೂ ಆಗುವುದಿಲ್ಲ. ಹೇಗೂ ಕಾರ್ ಬರ್ತಾ ಇದೆ ಅಲ್ವಾ, ಈ ರಾತ್ರಿ ಸಮಯದಲ್ಲಿ ನಿನಗೆ ತೊಂದರೆ ಯಾಕೆ ಅಂತ ಅಷ್ಟೇ. ಸಿದ್ಧಾರ್ಥ್ ಮಾತುಗಳಿಗೆ, ಕಾರು ಬರುವಷ್ಟರಲ್ಲಿ ನೀವು ಮನೆಯಲ್ಲಿ ಇರ್ತೀರಿ, ನನಗೆ ಯಾವುದೇ ರೀತಿಯ ತೊಂದರೆ ಇಲ್ಲ, ಆಕೆಯನ್ನು ಕರೆದುಕೊಂಡು ಬಾ ಎಂದನು. ಹಾಂ ಸರಿ ಎಂದು ನಿಧಾನವಾಗಿ ಸಾಕ್ಷಿಯನ್ನು ಕಾರಿನಿಂದ ಇಳಿಸಿ ಮಹೇಶ್ ಕಾರಿನ ಹತ್ತಿರಕ್ಕೆ ಕರೆದುಕೊಂಡು ಬಂದರೆ ಕಾರಿನ ಡೋರ್ ಓಪನ್ ಮಾಡಿದನು ಮಹೇಶ್. ಈತ ಮಹೇಶ್ ಎಂದು ಸಿದ್ಧಾರ್ಥ್ ಹೇಳಿದ್ದರಿಂದ ಹಾಯ್ ಎಂದು ಸಾಕ್ಷಿ ನಗುತ್ತಾ ಮಾತನಾಡಿಸಿದರೆ, ಹಾಯ್ ಮಾ ಎಂದು ಸಣ್ಣ ಸ್ಮೈಲಿನೊಂದಿಗೆ ಪ್ರತ್ಯುತ್ತರ ಕೊಟ್ಟನು ಮಹೇಶ್. ಸಿದ್ಧಾರ್ಥ್ ಸಾಕ್ಷಿಯನ್ನು ಹಿಂದೆ ಸೀಟಿನಲ್ಲಿ ಕುಳಿಸಿ ಸೀಟ್ ಬೆಲ್ಟ್ ಹಾಕಿ ಬಿ ಕಂಫರ್ಟಬಲ್ ಎನ್ನುತ್ತಾ ಡೋರ್ ಹಾಕಿದರೆ ಮಹೇಶ್ ಅವರಿಬ್ಬರನ್ನು ಹ್ಯಾಪಿಯಾಗಿ ನೋಡುತ್ತಾ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತುಕೊಂಡನು. ಪಕ್ಕದಲ್ಲೇ ಇದ್ದ ಹೋಟೆಲ್ನಲ್ಲಿ ಕೀಸ್ ಕೊಟ್ಟು ವೆಂಕಟ್ಗೆ ಇನ್ಫಾರ್ಮ್ ಮಾಡಿ ಸಿದ್ಧಾರ್ಥ್ ಮುಂದೆ ಸೀಟಿನಲ್ಲಿ ಕುಳಿತುಕೊಂಡರೆ ಕಾರನ್ನು ಸ್ಟಾರ್ಟ್ ಮಾಡಿದ ಮಹೇಶ್ ಸಿದ್ಧಾರ್ಥ್ ಜೊತೆ ಬಿಸಿನೆಸ್ ವಿಷಯಗಳ ಬಗ್ಗೆ ಮಾತನಾಡುತ್ತಾ ನಿಧಾನವಾಗಿ ಡ್ರೈವ್ ಮಾಡುತ್ತಾ ಇಪ್ಪತ್ತು ನಿಮಿಷಗಳಲ್ಲಿ ಮನೆಯ ಮುಂದೆ ಕಾರನ್ನು ನಿಲ್ಲಿಸಿದನು. ಒಳಗಡೆಗೆ ಬರಬಹುದು ಅಲ್ವಾ? ಸಿದ್ಧಾರ್ಥ್ ಮಾತುಗಳಿಗೆ ಸಣ್ಣ ಸ್ಮೈಲಿನೊಂದಿಗೆ ಮೃದುವಾಗಿ ತಿರಸ್ಕರಿಸಿದನು ಮಹೇಶ್.
ಕಾರು ಹತ್ತಿದಾಗಲಿಂದ ಅವರಿಬ್ಬರನ್ನು ಗಮನಿಸುತ್ತಲೇ ಇದ್ದ ಸಾಕ್ಷಿಗೆ ಇಬ್ಬರ ಮಧ್ಯೆ ಒಳ್ಳೆ ಬಾಂಡಿಂಗ್ ಇದೆ ಅಂತ ಮಾತ್ರ ಅರ್ಥವಾಯಿತು. ಕಾರು ಇಳಿದ ಸಿದ್ಧಾರ್ಥ್ ಸಾಕ್ಷಿಯನ್ನು ನಿಧಾನವಾಗಿ ಕೆಳಗಿಳಿಸಿ, ಬಾಯ್ ಮಹೇಶ್, ಗುಡ್ ನೈಟ್ ಎಂದನು. ಬಾಯ್ ಸಿದ್ದು, ಬಾಯ್ ಮಾ ಎಂದು ಮಹೇಶ್ ಆತ್ಮೀಯತೆಯಿಂದ ಹೇಳುವಷ್ಟರಲ್ಲಿ ಅಪ್ರಯತ್ನದಿಂದ ಬಾಯ್ ಅಣ್ಣ ಅಂತ ಅನ್ನಲು ಹೋದ ಸಾಕ್ಷಿ, ಅಣ್ಣ ಅಲ್ಲ ಎಂದು ಆಕೆಗೆ ಮಾತ್ರ ಕೇಳಿಸುವ ಥರ ಹೇಳಿದ ಸಿದ್ಧಾರ್ಥ್ ಮಾತುಗಳಿಗೆ ತಡವರಿಸಿ ಬಾಯ್ ಎಂದಳು ತಕ್ಷಣವೇ. ಬಾಯ್ ಇಬ್ಬರ ಕಡೆಯೂ ನೋಡಿ ಸ್ಮೈಲ್ ಕೊಟ್ಟು ಮಹೇಶ್ ಹೊರಟು ಹೋದರೆ ಸಾಕ್ಷಿ ಸಿದ್ಧಾರ್ಥ್ ಕಡೆ ಸಂದೇಹದಿಂದ ನೋಡುತ್ತಾ ಅನಿರೀಕ್ಷಿತವಾಗಿ ಅಣ್ಣ ಅಂತ ಬಂತು ಸಿದ್ದು, ಆದರೂ ನಿಮ್ಮ ಫ್ರೆಂಡ್ಸ್ನಲ್ಲಿ ಕೆಲವರನ್ನು ಅಣ್ಣ ಅಂತ ಕರೆಯುತ್ತೇನೆ ಅಲ್ವಾ, ಇವರನ್ನು ಯಾಕೆ ಆ ರೀತಿ ಕರೆಯಬೇಡ ಅಂತ ಹೇಳ್ದೆ? ಯಾಕಂದ್ರೆ ಏನು ಹೇಳಲಿ, ವರಸೆಗೆ ಭಾವ ಆಗುವವನನ್ನು ಅಣ್ಣ ಎಂದು ಕರೆದರೆ ಎಷ್ಟೊಂದು ಆಕ್ವರ್ಡಾಗಿ ಇರುತ್ತದೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಕಣ್ಣುಗಳು ಅಗಲಿಸಿ ತನ್ನನ್ನೇ ಸಂದೇಹದಿಂದ ನೋಡುತ್ತಿರುವ ಸಾಕ್ಷಿ ಭುಜದ ಸುತ್ತಲೂ ಕೈಯನ್ನು ಹಾಕಿ ಒಳಗಡೆಗೆ ನಡೆಯುತ್ತಾ, ಯಾಕಂದ್ರೆ ನಾವು ಫ್ರೆಂಡ್ಸ್ ಥರ ಇದ್ದರೂ ಬ್ರದರ್ ಅಂತ ಜಾಸ್ತಿ ಸಂಬೋಧಿಸಿಕೊಳ್ಳುತ್ತೇವೆ, ಅದಕ್ಕೆ ಆ ರೀತಿ ಹೇಳ್ದೆ ಎಂದನು. ಹೌದಾ, ಸರಿ ಬಿಡಿ ಎಂದಳು. ನಿನಗೆ ಸತ್ಯ ಗೊತ್ತಾಗುವುದಕ್ಕಿಂತ ಮುಂಚೆನೇ ನಾನೇ ಹೇಳ್ಬಿಟ್ರೆ ಬೆಟರ್ ಸಾಕ್ಷಿ, ಬಟ್ ಈಗ ಸಮಯವಲ್ಲ, ನಮ್ಮ ಬೇಬಿ ಹುಟ್ಟಿದ ನಂತರ ನಿಧಾನವಾಗಿ ಹೇಳ್ತೀನಿ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಕುಳಿತುಕೋ, ನೀರು ತೆಗೆದುಕೊಂಡು ಬರ್ತೀನಿ ಎಂದು ಸಾಕ್ಷಿಯನ್ನು ಸೋಫಾದಲ್ಲಿ ಕುಳಿಸಿ ಹೋಗಿ ನೀರು ತೆಗೆದುಕೊಂಡು ಬಂದು ಆಕೆಗೆ ಕೊಟ್ಟನು. ಸಾಕ್ಷಿ ನೀರು ಕುಡಿದು ಸಿದ್ಧಾರ್ಥ್ ಜೊತೆ ಒಳಗಡೆಗೆ ಹೋಗಿ ಬೆಡ್ ಮೇಲೆ ವಾಲಿ ಬಿಟ್ಟರೆ ಜಾಸ್ತಿ ಹೊತ್ತು ಕುಳಿತುಕೊಂಡಿದ್ದರಿಂದ ಸ್ಟ್ರೈನ್ ಆದ ಆಕೆಯ ಸೊಂಟವನ್ನು ಸಿದ್ಧಾರ್ಥ್ ತನ್ನ ಕೈಗಳಿಂದ ಮೃದುವಾಗಿ ಒತ್ತಿ ರಿಲೀಫ್ ಕೊಟ್ಟು ಆಕೆಯ ಪಕ್ಕದಲ್ಲಿ ವಾಲಿಬಿಟ್ಟನು. ಸಾಕ್ಷಿ ಅವನ ಕೆನ್ನೆಯನ್ನು ಮೃದುವಾಗಿ ಸವರುತ್ತಾ ಅವನನ್ನೇ ರೆಪ್ಪೆ ಆಡಿಸದೆ ನೋಡುತ್ತಿದ್ದರೆ ನಗುತ್ತಾ ಕಣ್ಣೆಗರಾಕಿದನು ಸಿದ್ಧಾರ್ಥ್. ನಿನ್ನನ್ನು ನೋಡ್ತಿದ್ದಷ್ಟು ಇನ್ನೂ ನೋಡಬೇಕು ಅಂತ ಅನ್ನಿಸುತ್ತಿದೆ ಸಿದ್ದು. ಎರಡು ದಿನಗಳಲ್ಲಿ ನಮ್ಮ ಮನೆಗೆ ಹೊರಟೋಗ್ತಿದ್ದೀನಿ ಅಲ್ವಾ, ಅದಕ್ಕೆ ಮನಸ್ಸಾರೆ ನೋಡುತ್ತಿದ್ದೇನೆ ಎಂದು ಸಾಕ್ಷಿ ಹೇಳುತ್ತಿದ್ದರೆ, ಹಾಗಂತ ನಿದ್ದೆ ಕೆಟ್ಟು ಬೆಳಕಾಗೋ ತನಕ ನೋಡ್ತಾ ಇರ್ತೀಯಾ? ನಾನು ಇರ್ತೀನಿ ಅಂದ್ರೂ ನೀನು ಸುಮ್ಮನಿರೋದಿಲ್ಲ ಅಲ್ವಾ ಎಂದು ಮುದ್ದಾಗಿ ಅವನ ಮೂಗನ್ನು ಹಿಡಿದು ಹೇಳಿದಳು. ಇನ್ನು ಕೆಲವೇ ತಿಂಗಳುಗಳು ಅಲ್ವಾ, ಆನಂತರ ಮತ್ತೆ ಪ್ರತಿ ರಾತ್ರಿ ನಿದ್ದೆ ಇಲ್ಲದ ರಾತ್ರಿಗಳೇ ಅಲ್ವಾ ನಿನಗೆ? ಸಿದ್ಧಾರ್ಥ್ ಹಾಸ್ಯದಿಂದ ನಗುತ್ತಾ ಹೇಳುತ್ತಿದ್ದರೆ ಸಾಕ್ಷಿ ನಾಚಿಕೆ ಪಡುತ್ತಾ ಅವನ ಬಾಹುಗಳಲ್ಲಿ ಒದಗಿ ಹೋದಳು. ಈ ರೀತಿ ನಾಚಿಕೆ ಪಡುತ್ತಿದ್ದರೆ ಇನ್ನೂ ಮುದ್ದಾಗಿ ಇರ್ತೀಯ ನೀನು ಎಂದು ಅವಳ ತುಟಿಗಳ ಮೇಲೆ ಸಿಹಿ ಮುದ್ರೆಯನ್ನು ಒತ್ತಿ ಅವಳನ್ನು ಹತ್ತಿರಕ್ಕೆ ತೆಗೆದುಕೊಂಡರೆ ಅವನ ಅಪ್ಪುಗೆಯಲ್ಲಿ ಪ್ರಶಾಂತವಾಗಿ ನಿದ್ದೆ ಮಾಡಿದಳು ಸಾಕ್ಷಿ.
ಬರ್ತ್ಡೇ ಪಾರ್ಟಿಗೆ ಹೋದ ನಿತ್ಯ ಆಕಾಶ್ ಮನೆಗೆ ತಲುಪಿದರು. ನಿಧಾನವಾಗಿ ಬಾರೋ, ಮಾಮ್ ಎದ್ದೇಳಿದರೆ ಮಧ್ಯರಾತ್ರಿ ದಾಟುವ ತನಕ ಶಿಕಾರುಗಳು ಏನು ಅಂತ ಅಕ್ಷತೆಗಳು ಹಾಕುತ್ತಾಳೆ ಎಂದು ನಿತ್ಯ ಚಪ್ಪಲಿಗಳನ್ನು ಕೈಯಲ್ಲಿ ಹಿಡಿದುಕೊಂಡು ನಿಧಾನವಾಗಿ ನಡೆಯುತ್ತಿದ್ದರೆ ನಗುತ್ತಾ ಅವಳೊಂದಿಗೆ ಕದಲಿದನು ಆಕಾಶ್. ಬಾಯ್ ಕಣ, good night, see you in the morning ಎಂದು ನಿತ್ಯ ಆತುರಾತುರವಾಗಿ ಹೋಗುತ್ತಿದ್ದರೆ, ಓಯ್ ರಾಕ್ಷಸಿ, ಆ ರೀತಿ ಹೋಗ್ತೀಯೇನೆ, ಗುಡ್ ನೈಟ್ ಅಕ್ಸಹ ಕೊಡದೆ? ಆಕಾಶ್ ಮಾತುಗಳಿಗೆ ನಾಲ್ಕು ಹೆಜ್ಜೆ ಮುಂದಕ್ಕೆ ಹಾಕಿದ ನಿತ್ಯ ನಗುತ್ತಾ ಹಿಂದಕ್ಕೆ ಬಂದು ಅಕ್ಕೊಟ್ಟು ಕೆನ್ನೆಯ ಮೇಲೆ ಗಾಢವಾಗಿ ಮುತ್ತನ್ನು ಇಟ್ಟು ಸಾಕಾ ಎಂದಳು ನಗುತ್ತಾ. ಸಾಕು ಎಂದು ಅವಳ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಗುಡ್ ನೈಟ್ ಎಂದನು. ಗುಡ್ ನೈಟ್ ಎಂದು ನಿತ್ಯ ನಗುತ್ತಾ ತನ್ನ ರೂಮಿನೊಳಕ್ಕೆ ಹೋದರೆ ರಿತ್ವಿಕ್ ರೂಮಿನೊಳಕ್ಕೆ ಹೊರಟು ಹೋದನು ಆಕಾಶ್. ಅಲಾರಂ ಹೊಡೆದುಕೊಂಡಿದ್ದರಿಂದ ಎದ್ದು ರೆಡಿಯಾದ ಕೃತಿಕಾ ವಾಕಿಂಗ್ ಹೋಗುವುದಕ್ಕೆ ಹೊರಗಡೆಗೆ ಹೋಗುತ್ತಿದ್ದರೆ ಕೃತಿ ಎಂದು ಕರೆದನು ಕಲ್ಯಾಣ್. ಅಣ್ಣ ಆಗ್ಲೇ ಎದ್ದೇಳಿದ್ದಾರಾ? ತನ್ನಲ್ಲಿ ತಾನೇ ಅಂದುಕೊಳ್ಳುತ್ತಾ ಹಿಂದಕ್ಕೆ ತಿರುಗಿದಳು. ಇವತ್ತು ವಾಕಿಂಗ್ಗೆ ಹೋಗ್ತಿಲ್ಲ ನೀನು, ಒಳಗಡೆಗೆ ಹೋಗು ಎಂದು ಕಲ್ಯಾಣ್ ಹೇಳಿದ್ದರಿಂದ ಅವಾಕ್ಕಾದಳು ಕೃತಿ. ಅಮ್ಮೋ, ನನ್ನನ್ನು ಹೌಸ್ ಅರೆಸ್ಟ್ ಮಾಡ್ತಿದ್ದಾರಾ ಈಗ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಮುಖ ಸಪ್ಪಗೆ ಮಾಡಿಕೊಂಡು ನೋಡುತ್ತಿದ್ದರೆ, ಹೋಗು ಅಂತ ಹೇಳ್ದೆ ಅಲ್ವಾ ಎಂದನು ಕಲ್ಯಾಣ್. ಕೃತಿಕಾ ಸರಿ ಎನ್ನುವಂತೆ ತಲೆಯಾಡಿಸಿ ಒಳಗಡೆಗೆ ಹೊರಟು ಹೋದಳು. ಟಿಫನ್ ಮಾಡಿದ ನಂತರ ವೈಷ್ಣವಿ ಬಾಕ್ಸ್ಗೆ ಹಾಕುತ್ತಿದ್ದರೆ, ವೈಶು, ನಾನು ಇವತ್ತು ಆಫೀಸಿಗೆ ಹೋಗ್ತಿಲ್ಲ, ಬಾಕ್ಸ್ಗೆ ಆಗ್ಬೇಡ ಎಂದನು ಕಲ್ಯಾಣ್. ಆ ಮಾತುಗಳು ಕೇಳಿ ನೀರು ಕುಡಿಯುತ್ತಿರುವ ಕೃತಿಕಾಗೆ ನೀರು ನೆತ್ತಿಗೇರಿದವು. ಕೆಮ್ಮುತ್ತಾ ತಲೆ ಮೇಲೆ ಹೊಡೆದುಕೊಂಡು, ದೇವರೇ ಏನಿದು, ಅಣ್ಣ ಮನೆಯಲ್ಲೇ ಇದ್ರೆ ನಾನು ವಿಜಯ್ ಸರ್ನನ್ನು ಹೇಗೆ ನೋಡುವುದು? ಆ ಅಜ್ಞಾತ ವ್ಯಕ್ತಿ ವಿಷಯವನ್ನು ಸೀರಿಯಸ್ ಆಗಿ ತೆಗೆದುಕೊಂಡಂಗಿದ್ದಾರೆ, ಈಗ ಏನು ಮಾಡುವುದು? ಹುಚ್ಚಿಡಿದಂಗೆ ಅನ್ನಿಸುತ್ತಿದ್ದರೆ ಎರಡೂ ಕೈಗಳಿಂದ ತಲೆ ಹಿಡಿದುಕೊಂಡಿದ್ದಾಳೆ. ಆಫೀಸಿಗೆ ತಲುಪಿದ ಮಹೇಶ್ ಕಾರು ಹಿಡಿದು ಫೋನ್ ಬಂದಿದ್ದರಿಂದ ಮಾತನಾಡುತ್ತಾ ಒಳಗಡೆಗೆ ನಡೆಯುತ್ತಿದ್ದರೆ ಆಟೋ ನಿಂತ ಸೌಂಡ್ ಕೇಳಿಸಿ ಅಪ್ರಯತ್ನದಿಂದ ಹಿಂದಕ್ಕೆ ತಿರುಗಿ ನೋಡಿದನು. ಸಣ್ಣನೆಯ ಕಾಲ್ಗೆಜ್ಜೆಯೊಂದಿಗೆ ಅರಿಶಿಣ ಹಚ್ಚಿದ ಕಾಲು ಕೆಳಗಡೆ ಇಟ್ಟು ಆಟೋದಿಂದ ಇಳಿಯುತ್ತಿದ್ದರೆ ಯಾರೋ ಅನ್ನುವ ಥರ ಆ ಕಡೆಗೆ ನೋಡುತ್ತಿದ್ದ ಮಹೇಶ್ ಆಟೋದಿಂದ ಇಳಿದು ತಲೆಯೆತ್ತಿ ನೋಡಿದ ರಮ್ಯಾಳನ್ನು ನೋಡಿ ಸ್ಟನ್ನಾದನು. ಗ್ರೀನ್ ಕಲರ್ ಸೀರೆ, ಸೊಂಟದ ತನಕ ಇರುವ ಕೂದಲಿಗೆ ಸಣ್ಣ ಕ್ಲಿಪ್ ಹಾಕಿ ಫ್ರೀಯಾಗಿ ಬಿಟ್ಬಿಟ್ಟಿದ್ದಾಳೆ. ಕಿವಿಗಳಿಗೆ ಜುಮ್ಕಾಗಳು, ಕೊರಳಲ್ಲಿ ಸಣ್ಣ ಚೈನ್ನೊಂದಿಗೆ ಸಿಂಪಲ್ ಅಂಡ್ ಕ್ಯೂಟ್ ಆಗಿ ಇದ್ದಾಳೆ. ಹಣೆಯಲ್ಲಿ ಸ್ಟಿಕ್ಕರ್, ಕೆಳಗಡೆ ಇಟ್ಟಿರುವ ಕುಂಕುಮ, ತಲೆಯಲ್ಲಿ ಗುಲಾಬಿಯೊಂದಿಗೆ ಅಕ್ಷತೆ ಕಾಳುಗಳು ಇದ್ದಾವೆ.
ಆಕೆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾಳೆ ಅಂತ ಗೊತ್ತಾಗುತ್ತಿದೆ. ಆಟೋದವನಿಗೆ ಹಣವನ್ನು ಕೊಟ್ಟು ಟೈಮ್ ನೋಡಿಕೊಂಡು ಕೂದಲನ್ನು ಹಿಂದಕ್ಕೆ ಹಾಕಿಕೊಂಡು ಸೆರಗು ಸರಿ ಮಾಡಿಕೊಳ್ಳುತ್ತಾ ಆತುರಾತುರವಾಗಿ ಬರುತ್ತಿರುವ ಆಕೆಯ ರೂಪ ಅವನು ನೋಟವನ್ನು ತಿರುಗಿಸಿಕೊಳ್ಳಲಾಗದಂತೆ ಮಾಡಿತು. ಸರ್, ಹಲೋ ಸರ್. ಕಿರಣ್ ಧ್ವನಿಗೆ ಈ ಲೋಕದೊಳಕ್ಕೆ ಬಂದ ಮಹೇಶ್ ರಮ್ಯಾಳಿಂದ ನೋಟ ತಿರುಗಿಸಿಕೊಂಡು ಆ ಉದಯ್ ಎಂದು ಮಾತನಾಡುತ್ತಾ ತನ್ನ ಚೇಂಬರ್ನೊಳಕ್ಕೆ ನಡೆದನು. ಐದು ನಿಮಿಷಗಳ ನಂತರ ಮ್ಯಾ ಕಮಿಂಗ್ ಸರ್ ಎಂದ ರಮ್ಯಾ ಸ್ವೀಟ್ ವಾಯ್ಸ್ಗೆ ತಲೆ ತಿರುಗಿಸಿ ಕಮಿನ್ ಎಂದನು. ಗುಡ್ ಮಾರ್ನಿಂಗ್ ಸರ್ ಎಂದು ವಿಶ್ ಮಾಡಿ ಎದುರಿಗೆ ನಿಂತುಕೊಂಡರೆ ಮಾರ್ನಿಂಗ್ ಎನ್ನುತ್ತಾ ವಾಚ್ನಲ್ಲಿ ಟೈಮ್ ನೋಡಿದನು. ಒಂಬತ್ತು ಇಪ್ಪತ್ತು ಆಗಿದೆ. ಆಕೆ ಕಡೆ ನೋಡಿ, ಗುಡ್, ಇನ್ ಟೈಮ್ನಲ್ಲಿ ಇದ್ದೀಯಾ, ಡೈಲಿ ಇದೇ ರೀತಿ ಮೇಂಟೈನ್ ಮಾಡು ಎಂದನು. ಓಕೆ ಸರ್ ಎಂದು ತಲೆಯಾಡಿಸಿದ ಆಕೆಗೆ ಎರಡು ಫೈಲುಗಳನ್ನು ಕೊಡುತ್ತಾ, ನಮ್ಮ ಕಂಪನಿ ವರ್ಕ್ಸ್ ಅಂಡ್ ಪ್ರೊಸೀಜರ್ಸ್ನೊಂದಿಗೆ ಟೈಅಪ್ ಆಗಿರುವ ಕಂಪನೀಸ್ ಲೀಸ್ಟ್, ಬಿಲ್ಡರ್ಸ್ ಲಿಸ್ಟ್ ಎಲ್ಲ ಇದೆ. ಎಲ್ಲವನ್ನೂ ಕ್ಲಿಯರ್ ಆಗಿ ಅರ್ಥ ಮಾಡಿಕೊಳ್ಳುವುದೇ ಅಲ್ಲ, ನೆನಪಿಟ್ಟುಕೊಳ್ಳಬೇಕು. ನಿದ್ದೆಯಲ್ಲಿ ಎಬ್ಬಿಸಿ ಕೇಳಿದರೂ ಪಟಪಟ ಎಂದು ಹೇಳಿಬಿಡಬೇಕು. ಮತ್ತೊಂದರಲ್ಲಿ ಪಿ ಎ ಆಗಿ ನಿನ್ನ ರೆಸ್ಪಾನ್ಸಿಬಿಲಿಟೀಸ್ ಇದ್ದಾವೆ, ಅಂಡರ್ಸ್ಟ್ಯಾಂಡ್ ದೆಮ್. ಏನಾದರೂ ಡೌಟ್ಸ್ ಇದ್ದರೆ ನನ್ನನ್ನು ಕೇಳು. ಹತ್ತು ದಿನಗಳ ಕಾಲ ನಿನಗೆ ಟ್ರೈನಿಂಗ್ ಇರುತ್ತದೆ. Praveen will take care of it ಎಂದು ಹೇಳಿದನು. ಸರಿ ಸರ್ ಎಂದು ಆ ಫೈಲುಗಳನ್ನು ಹುಷಾರಾಗಿ ಹಿಡಿದುಕೊಂಡು ಮಹೇಶ್ ಇನ್ನೂ ಏನು ಹೇಳ್ತಾನೆ ಅಂತ ನೋಡುತ್ತಿದ್ದರೆ you can go now ಎಂದು ಹೇಳಿದ್ದರಿಂದ ಓಕೆ ಸರ್, thank you ಎಂದು ಹೊರಗಡೆ ಹೋಗುವುದಕ್ಕೆ ಹೆಜ್ಜೆಗಳು ಮುಂದಕ್ಕೆ ಹಾಕಿದ ಆಕೆಯ ತಲೆಯಲ್ಲಿ ಇದ್ದ ರೆಡ್ ರೋಸ್ ಟೇಬಲ್ ಮೇಲೆ ಬಿದ್ದೋಯ್ತು. ಮಹೇಶ್ ಎದ್ದು ಅದನ್ನು ತೆಗೆದುಕೊಂಡು ಮಿಸ್ ರಮ್ಯಾ ಎಂದು ಕರೆದನು. ಎಸ್ ಸರ್ ಪಟ್ಟಂತ ಹಿಂದಕ್ಕೆ ತಿರುಗಿದ ರಮ್ಯಾ ಮಹೇಶ್ ಏನು ಹೇಳ್ತಾನೆ ಅಂತ ಅವನ ಮುಖವನ್ನೇ ನೋಡುತ್ತಿದ್ದರೆ ರೋಸ್ ಫ್ಲವರ್ ಆಕೆಗೆ ಕೊಡುವುದಕ್ಕೆ ಕೈ ಮುಂದಕ್ಕೆ ಚಾಚಿದರೆ ರಮ್ಯಾ ಆಶ್ಚರ್ಯದಿಂದ ಕಣ್ಣುಗಳು ದೊಡ್ಡವು ಮಾಡಿ ಮಹೇಶ್ ಕಡೆ ರೋಸ್ ಫ್ಲವರ್ ಕಡೆ ಬದಲಿಸಿ ಬದಲಿಸಿ ನೋಡುತ್ತಿದ್ದರೆ ಆ ರೀತಿ ನೋಡ್ತೀಯೇನು, ತೆಗೆದುಕೋ, ಇದು ನಿಂದೆ ಎಂದನು. ತಕ್ಷಣ ತಲೆಯ ಹಿಂಭಾಗವನ್ನು ಕೈಯಿಂದ ಮುಟ್ಟಿ ನೋಡಿಕೊಂಡು oh sorry sir and thank you. Flower ತೆಗೆದುಕೊಂಡು ತತ್ತರಿಸಿದ ಹೆಜ್ಜೆಗಳೊಂದಿಗೆ ಫಾಸ್ಟಾಗಿ ಹೊರಗಡೆಗೆ ಹೋದ ಆಕೆಯ ಕಡೆ ನೋಡಿ ಸಣ್ಣಗೆ ಮುಗುಳ್ನಕ್ಕು ತನ್ನ ಸೀಟಿನಲ್ಲಿ ಕುಳಿತುಕೊಂಡಿದ್ದಾನೆ ಮಹೇಶ್. ಹೊರಗಡೆಗೆ ಬಂದ ರಮ್ಯಾ ತಲೆಯಲ್ಲಿ ಹೂವನ್ನು ಇಟ್ಟುಕೊಳ್ಳುತ್ತಾ ನಡೆದದ್ದನ್ನು ನೆನಪು ಮಾಡಿಕೊಂಡು ಮುಸಿಮುಸಿಯಾಗಿ ನಗುತ್ತಾ ಮಹೇಶ್ ಚೇಂಬರ್ ಎದುರಿಗೆ ಇದ್ದ ತನ್ನ ಕ್ಯಾಬಿನ್ನೊಳಕ್ಕೆ ಹೋಗಿ ಫೈಲ್ಸ್ ಮುಂದೆ ಹಾಕಿಕೊಂಡು ಸಿನ್ಸಿಯರ್ ಆಗಿ ನೋಡುತ್ತಿದ್ದಾಳೆ. ದಿವ್ಯಾ ಜೊತೆ ಫೋನ್ ಮಾತನಾಡುತ್ತಾ ಕ್ಯಾಬಿನ್ನೊಳಕ್ಕೆ ಬಂದ ಸುದೀಪ್ ಸ್ವಲ್ಪ ಹೊತ್ತು ಮಾತನಾಡಿ ಫೋನ್ ಇಟ್ಟರೆ ಸಿಸ್ಟಮ್ನಲ್ಲಿ ವರ್ಕ್ ಮಾಡುತ್ತಿದ್ದ ಸಿದ್ಧಾರ್ಥ್ ಸುದೀಪ್ ಕಡೆ ತಿರುಗುತ್ತಾ ಏನು ವಿಷಯ ಎಂದು ಕೇಳಿದನು.
ದಿವ್ಯಾರವರು ನಿನ್ನೆ ವಿಜಯ್ ಹತ್ತಿರಕ್ಕೆ ಹೋಗಿ ಬಂದರಂತೆ. ಮೇಲಕ್ಕೆ ನಾರ್ಮಲ್ ಆಗಿ ನಗುತ್ತಾ ಆಕ್ಟಿವ್ ಆಗಿ ಮಾತನಾಡುತ್ತಿದ್ದರೂ ಒಳಗೆ ತುಂಬ ನೋವನ್ನು ಅನುಭವಿಸುತ್ತಿದ್ದಾನೆ ಎಂದು ಹೇಳಿದಳು. ಇವರಿಬ್ಬರನ್ನು ನೋಡಿ ಸ್ವಲ್ಪ ಆದರೂ ಹ್ಯಾಪಿಯಾಗಿ ಫೀಲ್ ಆಗಿರ್ತಾನೆ. ಇಲ್ಲಿಗೆ ಬಂದರೆ ಮ್ಯಾಕ್ಸಿಮಮ್ ಸೆಟ್ ಆಗ್ತಾನೆ ಕಣೋ. ಏನೋ ಒಂದು ಮಾಡಿ ಅವನನ್ನು ದಾರಿಯಲ್ಲಿ ಇಡಬೇಕು. ಆಗಲೇ ಅವನ ಜೊತೆಗೆ ಆಂಟಿ ಅಂಕಲ್ ಸಹ ಹ್ಯಾಪಿಯಾಗಿ ಇರ್ತಾರೆ ಎಂದು ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ ಸಿಸ್ಟಮ್ನಲ್ಲಿ ತಲೆ ತೂರಿಸಿದನು ಸಿದ್ಧಾರ್ಥ್. ಸುದೀಪ್ ಚಿಂತನಾಶೀಲವಾಗಿ ತಲೆಯಾಡಿಸಿ ತನ್ನ ಕೆಲಸದಲ್ಲಿ ಬಿದ್ದನು. ಮೇಡಮ್, ಕೊರಿಯರ್. ಕೊರಿಯರ್ ಬಾಯ್ ಕೂಗಿಗೆ ಹಾಲ್ನಲ್ಲಿ ಡಲ್ಲಾಗಿ ಕುಳಿತುಕೊಂಡು ಟಿವಿ ನೋಡುತ್ತಿದ್ದ ಕೃತಿಕಾ ಒಮ್ಮೆಲೆ ಬೆಚ್ಚಿ ಬಿದ್ದು ಎದ್ದು ಟೆನ್ಷನ್ನಾಗಿ ಬಾಗಿಲ ಕಡೆ ಹೆಜ್ಜೆಗಳು ಹಾಕುತ್ತಿದ್ದರೆ ಅವಳ ಹಿಂದೆಯಿಂದ ಫಾಸ್ಟಾಗಿ ಬಂದು ಕೊರಿಯರ್ ತೆಗೆದುಕೊಂಡನು ಕಲ್ಯಾಣ್. ಮತ್ತೆ ಆ ಅಜ್ಞಾತ ವ್ಯಕ್ತಿಯೇ ಕಳಿಸಿದ್ದಾನಾ ಏನು ಎಂದು ಕಲ್ಯಾಣ್ ಕಡೆಗೆ ಕಣ್ಣುಗಳು ಅಗಲಿಸಿ ಕೈಗಳು ಹಿಸುಕಿಕೊಳ್ಳುತ್ತಾ ಆಂದೋಲನದಿಂದ ನೋಡುತ್ತಿದ್ದಾಳೆ ಕೃತಿಕಾ. ಕೊರಿಯರ್ ಓಪನ್ ಮಾಡಿದ ಕಲ್ಯಾಣ್ ಕೋಪದಿಂದ ಆ ಗಿಫ್ಟ್ ಬಾಕ್ಸನ್ನು ನೆಲಕ್ಕೆ ಹೊಡೆದಿದ್ದರಿಂದ ಬೆಚ್ಚಿ ಬಿದ್ದು ಹಿಂದಕ್ಕೆ ಎರಡು ಹೆಜ್ಜೆಗಳು ಹಾಕಿದ ಕೃತಿಕಾಗೆ ನೆಲದ ಮೇಲೆ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುವ ಸೀರೆ, ಹ್ಯಾಂಡ್ ವಾಚ್, ಗ್ರೀಟಿಂಗ್ಸ್ ಕಾರ್ಡ್ ಕಾಣಿಸಿದವು. ಗಟ್ಟಿಯಾಗಿ ಮುಷ್ಟಿ ಕಟ್ಟಿ ಕೆಂಪೇರಿದ ಮುಖದೊಂದಿಗೆ ಅವುಗಳ ಕಡೆ ಕೋಪದಿಂದ ನೋಡುತ್ತಿರುವ ಕಲ್ಯಾಣನನ್ನು ನೋಡಿ ಇನ್ನೂ ಹೆದರಿಕೊಂಡಳು ಕೃತಿಕಾ. ಕೆಲವು ಕ್ಷಣಗಳಿಗೆ ಕೋಪವನ್ನು ಬಲವಂತವಾಗಿ ಕಂಟ್ರೋಲ್ ಮಾಡಿಕೊಂಡು ಕೆಳಗಡೆ ಬಿದ್ದಿರುವ ಅವುಗಳನ್ನೆಲ್ಲ ತೆಗೆದುಕೊಂಡು ಹೋಗಿ ಡಸ್ಟ್ಬಿನ್ನಲ್ಲಿ ಹಾಕಿ ಬಂದ ಕಲ್ಯಾಣ್ ಉಗುರುಗಳು ಕಚ್ಚುತ್ತಾ ಹೆದರಿಕೊಂಡು ನೋಡುತ್ತಿರುವ ಕೃತಿಕಾ ಹತ್ತಿರಕ್ಕೆ ಬಂದನು. ಅವಳ ತಲೆಯ ಮೇಲೆ ಕೈಯನ್ನು ಹಾಕಿ, ಇವೆಲ್ಲ ನಿಲ್ಲಬೇಕೆಂದರೆ ಏನು ಮಾಡಬೇಕು ಅಂತ ನನಗೆ ಅರ್ಥವಾಯಿತು, ಭಯಪಡಬೇಡ ಎಂದು ಹೇಳಿ ತನ್ನ ರೂಮಿಗೆ ಹೋಗುತ್ತಿದ್ದರೆ ಕೃತಿಕಾ ಹಿಂದಕ್ಕೆ ತಿರುಗಿ ಹೋಗುತ್ತಿರುವ ಅವನ ಕಡೆಯೇ ನೋಡುತ್ತಾ, ಏನು ಅರ್ಥವಾಯಿತು? ಅಣ್ಣ ಏನು ಮಾಡಲು ಹೊರಟಿದ್ದಾನೆ? ಈ ಗಿಫ್ಟುಗಳು ಕಳಿಸುವವನು ಯಾರೋ ಏನೋ, ಕಾಣಿಸದೆ ನನಗೆ ಚುಕ್ಕೆಗಳು ತೋರಿಸುತ್ತಿದ್ದಾನೆ. ನನಗೆ ಒಂದು ಬಾರಿ ಕಾಣಿಸಲಿ, ನಾನು ತೋರಿಸುತ್ತೇನೆ ಚುಕ್ಕೆಗಳು. ನಾನು ಒಬ್ಬರನ್ನು ಫಾಲೋ ಆದರೂ ನನಗೆ ಪ್ರಾಬ್ಲಮ್, ನನ್ನನ್ನು ಇನ್ನೊಬ್ಬರು ಫಾಲೋ ಆದರೂ ನನಗೆ ಪ್ರಾಬ್ಲಮ್. ಏನೋ ಈ ಜೀವನ ಎಂದು ಟಿವಿ ಆಫ್ ಮಾಡಿ ತನ್ನ ರೂಮಿನೊಳಕ್ಕೆ ಹೋಗಿ ಬೆಡ್ ಮೇಲೆ ಕುಸಿದು ಕುಳಿತಳು. ಏನು ಮಾಡಬೇಕು ಅಂತ ಅರ್ಥವಾಗದೆ ಮೈಂಡೆಲ್ಲ ಮರಗಟ್ಟಿ ಹೋದಂತೆ ಅನ್ನಿಸುತ್ತಿದ್ದರೆ ಫೋನ್ ತೆಗೆದುಕೊಂಡು ಕಿರಣ್ಗೆ ಕಾಲ್ ಮಾಡಿದಳು. ಹಲೋ ಕೃತಿ, ಏನು ಮಾಡ್ತಿದ್ದೀಯಾ? ಹಲೋ ಕಿರಣ್ ಸರ್, ನಾನು ಮನೆಯಲ್ಲಿ ಬಂದಿಯಾಗ್ಬಿಟ್ಟಿದ್ದೇನೆ ಎಂದಳು ಅಳುಮುಖ ಇಟ್ಟು. ಮನೆಯಲ್ಲಿ ಬಂದಿಯಾಗುವುದೇನು ಕೃತಿ, ಏನಾಯಿತು ಎಂದು ಕೇಳಿದನು ಕಿರಣ್ ಗೊಂದಲದಿಂದ. ಯಾರೋ ನನಗೆ ಗಿಫ್ಟ್ಗಳು, ಲವ್ ಲೆಟರ್ಸ್ ಕಳಿಸುತ್ತಿದ್ದಾರೆ, ಅದಕ್ಕೆ ನನ್ನನ್ನು ಹೊರಗಡೆಗೆ ಹೋಗಲು ಬಿಡುತ್ತಿಲ್ಲ. ಆಫೀಸಿಗೆ ರಜೆ ಹಾಕಿ ಬೇರೆ ಮನೆಯಲ್ಲೇ ಇದ್ದಾನೆ ಅಣ್ಣ. ಏನು ಮಾಡಬೇಕು ಅಂತ ನನಗೇನು ಅರ್ಥವಾಗ್ತಿಲ್ಲ ಸರ್. ಕೃತಿ, ಟೆನ್ಷನ್ ಪಡಬೇಡ. ಅವನು ಯಾರೇ ಆಗಲಿ ಜಾಸ್ತಿ ದಿನ ಹೊರಬೀಳದೆ ಇರುವುದಿಲ್ಲ. ಅವನು ಸಿಕ್ಕರೆ ಮತ್ತೆ ಮನೆಯಲ್ಲಿ ಪರಿಸ್ಥಿತಿ ನಾರ್ಮಲ್ ಆಗುತ್ತದೆ ಎಂದು ಧೈರ್ಯ ಹೇಳುವ ಪ್ರಯತ್ನ ಮಾಡಿದನು.
ಏನೋ ಸರ್, ಏನು ನಡೆಯುತ್ತದೋ ಅಂತ ಟೆನ್ಷನ್ ಆಗಿದೆ. ನನ್ನ ಪರಿಸ್ಥಿತಿ ನೋಡಿದರೆ ಈಗ ಸದ್ಯದಲ್ಲಿ ಮನೆಯಿಂದ ಹೊರಬೀಳುವ ಥರ ಕಾಣುತ್ತಿಲ್ಲ. ವಿಜಯ್ ಸರ್ನನ್ನು ಇನ್ನು ಪ್ರಶಾಂತವಾಗಿ ಇರುವುದಕ್ಕೆ ಹೇಳಿ. ಕೃತಿಕಾ ಮಾತುಗಳಿಗೆ ವಿಜಯ್ ಕಡೆ ನೋಡಿದನು ಕಿರಣ್. ಹೆಡ್ಫೋನ್ಸ್ ಇಟ್ಟುಕೊಂಡು ಲ್ಯಾಪ್ಟಾಪ್ನಲ್ಲಿ ಪ್ರಶಾಂತವಾಗಿ ಮೂವಿ ನೋಡುತ್ತಿದ್ದಾನೆ. ಸಣ್ಣಗೆ ನಿಟ್ಟುಸಿರು ಬಿಟ್ಟು, ಅವನು ಸಹ ನಿನ್ನನ್ನು ಮಿಸ್ ಆಗ್ತಿದ್ದಾನೆ ಕೃತಿ. ಏನೋ ಸರ್, ನನಗೆ ನಂಬಿಕೆ ಇಲ್ಲ. ಪರಿಸ್ಥಿತಿಗಳು ಸಹ ವಿಜಯ್ ಸರ್ಗೆ ಫೇವರ್ ಆಗಿ ಇದ್ದಾವೆ. ನಾನು ಅವರಿಗೆ ಹತ್ತಿರವಾಗುವುದು ಆ ದೇವರಿಗೂ ಸಹ ಇಷ್ಟ ಇಲ್ವೇನೋ ಎಂದಳು ಒಣಗಿದ ಗಂಟಲಿನೊಂದಿಗೆ. ಕೃತಿ, ನೀನು ಆ ರೀತಿ ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡ. ವಿಜಯ್ ನೀನು ಒಂದಾಗ್ತೀರಾ, ಆಗುವ ಥರ ಮಾಡ್ತೀವಿ ಎಂದನು ಕಿರಣ್. ಮುಂದೆ ಏನು ನಡೆಯುತ್ತದೆ ಎನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.